ಇನ್ಲೈನ್ ತಗೊಂಬಂದು ಹಾಕಿದೆ. ಈ ಇನ್ಲೈನ್ ಹಾಕಿದ ಮೇಲೆ ಅಡಿಕೆ ಮೊದಲು ಬೇರೆ ತರ ಹೆಂಗಿದ್ದು, ಇವ್ರದ್ದು ಇನ್ಲೈನ್ ಪೈಪ್ ಇವರ ಕಂಪನಿಗೆ ಹೋಗಿ ಪೈಪ್ ತಂದು ನಾನು ಹಾಕಿದ ಮೇಲೆ ಅಡಿಕೆ ಹೆಂಗಾದು ಅನ್ನೋದು ಉದಾಹರಣೆ ಇಲ್ಲೇ ನಿಮ್ಮಲ್ಲೇ ಇದೆ. ಅಷ್ಟು ಚೆನ್ನಾಗಿದೆ, ಅಷ್ಟು ಕ್ವಾಲಿಟಿ ಕೊಡ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕೊಡೋದಕ್ಕಿಂತ ಮುಂಚಿತವಾಗಿ ರೈತರಿಗೆ ನೇರವಾಗಿ ಅಂಗಡಿಲಿ ಹೋಗಿ ಪರ್ಚೇಸ್ ಮಾಡಿ ಜಾಸ್ತಿ ಲಾಭ ಕೊಡೋದಕ್ಕಿಂತ ನೇರವಾಗಿ ನಾವು ಕಂಪನಿಯಿಂದ ನಾವು ಏನು ಬೇರೆ ಅಂಗಡಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತಹ ಒಂದು ಅದ್ಭುತವಾಗಿ ಒಂದು ಪವಾಡ ನಡೆಸ್ತಾ ಇದ್ದಾರೆ ಈ ಕಂಪನಿ. ಅದಕ್ಕೆ ಎಷ್ಟು ಧನ್ಯವಾದ ಹೇಳಿರು ನನಗೆ ಮಾತ್ರ ತೀರ್ದು. ಅಂತ ಒಂದು ರೈತರನ್ನೆಲ್ಲ ಕರ್ಕೊಂಡೋಗಿ ನಾನು ಆ ಬಂಡಿಹಳ್ಳಿ ಗೇಟಲ್ಲಿ ಅಲ್ಲಿದೆ ಎಷ್ಟೋ ಜನ ರೈತರನ್ನ ನಾನು ಭೇಟಿ ಮಾಡ್ಕೊಡ್ತಾ ಇದ್ದೀನಿ. ನೇರವಾಗಿ ಅಲ್ಲೇ ಅಂಗಡಿಲಿ ತರೋದಕ್ಕಿಂತ ನೇರವಾಗಿ ನಾವು ಕಂಪ್ನಿಲೇ ನಾವು ಫ್ಯಾಕ್ಟ್ರಿಲೇ ಹೋಗಿ ತರಬೇಕು ಅಂತ ಎಷ್ಟೋ ಜನಕ್ಕೆ ಒಬ್ಬ ರೈತರಿಗೆ ಮಾದರಿಯಾಗಿ ನಿಂತಿದ್ದಾರೆ ನಮ್ಮ ಅಣ್ಣಾರು. ಅವ್ರಿಗೆ ಮಾತ್ರ ಎಷ್ಟು ಧನ್ಯವಾದ ಹೇಳಿರು ಸಾಲದು.
ನಮಸ್ತೆ ಎಲ್ಲ ರೈತರ ಬಾಂಧವರಿಗೆ. ನಾವು ಈಗ Shaktiman Agro drip irrigation Bandihalli industrial area. So ನಾವು ಈಗ ನಮ್ಮ ತುಂಬ ಆತ್ಮೀಯರಾದ ರಮೇಶ್ ಅಣ್ಣ ನಮ್ಮ ಸಂಸ್ಥೆಯಿಂದ 5 ವರ್ಷದಿಂದ ನಮ್ಮ ಪೈಪ್ ಆಗಲಿ ಏನೇ ಡ್ರಿಪ್ ಮೆಟೀರಿಯಲ್ ಆಗಲಿ ನಮ್ಮ ಹತ್ರನೇ ತಗೊಳ್ತಾ ಇದ್ದಾರೆ. ಸೊ ಈಗ ಅವರು ಹೇಗೆ ಕೃಷಿ ಪದ್ಧತಿ ಮಾಡ್ತಾ ಇದ್ದಾರೆ, ಮತ್ತು ಅವ್ರದ್ದು ತುಂಬ ಕಮ್ಮಿ ನೀರು, 1.5 ಇಂಚು ಬೋರಲ್ಲಿ ನೀರು ಬರ್ತದೆ. 1.5 ಇಂಚು ನೀರಲ್ಲಿ ಹೆಚ್ಚು ಕಮ್ಮಿ 1.5 ಎಕರೆ 2 ಎಕರೆ ತೋಟ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಅವ್ರ ಹತ್ರ ನೇರವಾಗಿ ಕೇಳೋಣ ಅಂತ ಬಂದಿದ್ದೀವಿ.
ನಮಸ್ತೆ. ನಮ್ಮ ರೈತರಿಗೂ ನಮ್ಮ ಅಣ್ಣರ ಕಂಪನಿಗೂ ತುಂಬಾ ಧನ್ಯವಾದ. ಇವ್ರು ಯಾವಾಗ ಕಂಪನಿಯ ಸ್ಟಾರ್ಟ್ ಮಾಡಿ ಪೈಪು ನಮ್ಮಲ್ಲಿ ಸಿಕ್ಕತ್ತೆ ಬನ್ನಿ ಅಂದ್ರು. ನಾನು ಬೇರೆ ಡ್ರಿಪ್ ಹಾಕಿದ್ದೆ. ಆಮೇಲೆ ಇವರ ಕಂಪನಿಗೆ ಹೋಗಿ ನಾನು ಪೈಪ್ ನೋಡಿದೆ. ಆ ಕಂಪನಿಗೆ ಹೋಗಿ ಪೈಪ್ ನೋಡಿ ಏನ್ ಅಂಗಡಿ ರೇಟ್ ಕೊಡ್ತಾರೆ ಅದೇ ರೇಟ್ಗೆ ನಮ್ಮ ರೈತರು ಕೊಡ್ತಾ ಇದ್ರಲ್ಲ, ಆ ರೈತರದ್ದು ಒಂದೊಂದು ಮಾತುವೆ ಅವರ ಜೀವನದುದ್ದಕ್ಕೂ ಅಷ್ಟೇ ಒಂದು ಒಂದು ಸುಖವಾಗಿರುತ್ತೆ ಅಂತ ನಾನು ಅವ್ರ ಬಗ್ಗೆ ಮಾಹಿತಿ ಕೊಟ್ಟು ನಾನು ಹೇಳಿ ಮುಗಿಸ್ತೀನಿ. ನೇರವಾಗಿ ಕರ್ಕೊಂಡೋಗಿ ಅವ್ರ ಕಂಪ್ನಿ ಹತ್ರನೇ ಬಿಟ್ಟು ಅವರು ಆ ಪೈಪಿನ ಬಗ್ಗೆ ಮಾಹಿತಿ ಎಲ್ಲ ಹೇಳಿ ಅವರು ಕೂತ್ಕೊಂಡು ಒಂದು ಟೀ ತರಿಸಿ ಎಷ್ಟು ಪ್ರೀತಿ ವಿಶ್ವಾಸದಲ್ಲಿ ಅವ್ರು ಮಾತಾಡಿಸಿ ಆ ರೈತರಿಗೆ ಮನವರಿಕೆ ಮಾಡ್ತಾರೆ ಅಂದ್ರೆ ಅಬ್ಬಾ ಅಸಾಧ್ಯ ಅದು. ಇನ್ನು ಯಾವುದೇ ಫ್ಯಾಕ್ಟ್ರಿ ಆ ಥರ ನಾನು ಎಷ್ಟೋ ಫ್ಯಾಕ್ಟ್ರಿ ನೋಡಿದ್ದೀನಿ. ಈ ಥರ ಫ್ಯಾಕ್ಟ್ರಿ, ಈ ಥರ ಕಂಪ್ನಿ, ಈ ಥರ ರೈತರಿಗೆ ಕ್ವಾಲಿಟಿ ಆ ತಕ್ಕಂತೆ ಆ ಕ್ವಾಲಿಟಿ ತಕ್ಕಂತೆ ರೈತರಲ್ಲಿ ಒಂದು ಮನವರಿಕೆ ಮಾಡಿ ಹೇಳಿ ಆ ಪೈಪ್ ಕೊಟ್ಟು ಕಳಿಸ್ತಾರೆ ಅಂದ್ರೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಸತ್ಯನಾರಾಯಣ ಅಂತೇಳಿ ನಾವು ಇದೇ ತಿಪಟೂರು ಪೆದ್ದೇಳಿ ಗ್ರಾಮದಲ್ಲಿ ವಾಸ ಆಗಿದ್ದೀವಿ. ನಾವು ಸುಮಾರು ವರ್ಷದಿಂದ ಡ್ರಿಪ್ ಇರಿಗೇಷನ್ ಮತ್ತೆ ಡ್ರಿಪ್ ಪೈಪ್ಗಳೆಲ್ಲ ಇವರಿಂದ ತಗೊಂಡೋಗ್ತಾ ಇದೀವಿ, ಹೆಗ್ಡೆ ಅವರಿಂದ. ಬಹಳ ಚೆನ್ನಾಗಿದೆ. ನಮ್ಮಲ್ಲಿ ನೀರು ಕಮ್ಮಿ ಇದ್ರು ಈ ಒಂದು ಪೈಪ್ ಏನ್ ನಾವು ಯೂಸ್ ಮಾಡ್ತಾ ಇದೀವಿ, ಶಕ್ತಿಮಾನ್ ಅನ್ನೋ ಪೈಪು ಮತ್ತೆ ಲ್ಯಾಟ್ರಲ್ಲು ಮತ್ತೆ ಡ್ರಿಪ್ ಇರಿಗೇಷನ್ ಪೈಪ್ಗಳು ಇವೆಲ್ಲ ಬಹಳ ಚೆನ್ನಾಗಿದ್ದಾವೆ.